ಎಲ್ರಿಗೆ ನಮಸ್ಕಾರ. ಇವತ್ತು ನವೋದಯ ಫಲಿತಾಂಶ ಬಂದಿದೆ. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ಈ ಒಂದು ಲಿಂಕನ್ನು ನನ್ನ ಯೂಟ್ಯೂಬ್ ಕಮೆಂಟ್ಸಲ್ಲಿ ಹಾಕ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಬೋದು. ಇಲ್ಲಿ ರೂಲ್ ನಂಬರ್ ಎಂಟರ್ ಮಾಡಬೇಕು. ಒಂದಿಬ್ಬರು ವಿದ್ಯಾರ್ಥಿಗಳ ರೂಲ್ ನಂಬರ್ ನನ್ನ ಹತ್ರ ಇದೆ. ನಮ್ಮ ತರಬೇತಿ ಕೇಂದ್ರದಲ್ಲಿ ಓದುತ್ತಿರುವಂಥ ವಿದ್ಯಾರ್ಥಿಗಳಿವರು. ರೂಲ್ ನಂಬರ್ ಎಂಟರ್ ಮಾಡಿ, ಇಲ್ಲಿ ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿ. ಸಿಲೆಕ್ಷನ್ ಆಗಿದ್ರೆ ಯಾವ ಥರ ಮೆಸೇಜ್ ಬರುತ್ತೆ, ಇನ್ ಕೇಸ್ ಸಿಲೆಕ್ಷನ್ ಆಗದೇ ಇದ್ರೆ ಫಸ್ಟ್ ರೌಂಡಲ್ಲಿ ಯಾವ ಥರ ರಿಸಲ್ಟ್ ಬರುತ್ತೆ. ಡೇಟ್ ಆಫ್ ಬರ್ತ್ ಎಂಟರ್ ಮಾಡಿದ ಮೇಲೆ ಇಲ್ಲಿ ಚೆಕ್ ರಿಸಲ್ಟ್ ಅಂತ ಕ್ಲಿಕ್ ಮಾಡಿ. So congratulations, you are provisionally selected for admission ಅಂತ ಬರುತ್ತೆ. ಅಂದರೆ ಈ ವಿದ್ಯಾರ್ಥಿ ಮೊದಲ ಸುತ್ತಲ್ಲಿ ಅಂದರೆ ಫಸ್ಟ್ ಲಿಸ್ಟಲ್ಲಿ ಆಯ್ಕೆಯಾಗಿದ್ದಾನೆ. ಇವನು ಹೋಗಿ ಅಡ್ಮಿಷನ್ ತೊಗೊಳ್ಬಹುದು. ಅಡ್ಮಿಷನ್ ಅಲ್ಲಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಎಲ್ಲ ಇರುತ್ತೆ. ಈ ವಿದ್ಯಾರ್ಥಿ ಒ ಬಿ ಸಿ ಕ್ಯಾಟಗರಿಯಲ್ಲಿ ಆಯ್ಕೆ ಆಯ್ಕೆಯಾಗಿದ್ದಾನೆ. ಬೆಳಗಾವಿ ಜಿಲ್ಲೆಯ ಒಂದು ಕೋತಳಿಯಲ್ಲಿ ಬರುವಂತ ನವೋದಯ ಶಾಲೆಗೆ ಆಯ್ಕೆಯಾಗಿದ್ದಾನೆ. ಈ ಆನ್ಸರ್ ಪ್ರಕಾರ ಇವಂದು ಎಂಬತ್ತಕ್ಕೆ ಎಪ್ಪತ್ತಾರು ಕ್ವಶನ್ಸ್ ಕರೆಕ್ಟ್ ಆಗಿದ್ದು, ಇವನು ಒ ಬಿ ಸಿ ಎಪ್ಪತ್ತಾರು ಕ್ವಶನ್ಸ್ ಆಗಿದ್ದು ಎಂಬತ್ತಕ್ಕೆ ಇವನು ಆಯ್ಕೆ ಆಗಿದ್ದಾನೆ. ನಂತರ ಇನ್ನೊಬ್ಬ ವಿದ್ಯಾರ್ಥಿ ತಗೊಳ್ತೇನೆ ನಾನು. ಆಗದೇ ಇದ್ದರೆ ಯಾವ ಥರ ಬರುತ್ತೆ. So check the result click ಮಾಡಿ. Sorry, you are not considered for admission in the main select selection list select list. ಅಂದರೆ ಇವನು ಮೊದಲ ಒಂದು ಸುತ್ತಿನಲ್ಲಿ ಆಯ್ಕೆಯಾಗಿಲ್ಲ. ಸೊ ಕೆಲವರಿಗೆ ಕ್ವಶನ್ಸ್ ಇದೆ, ಫಸ್ಟ್ ರೌಂಡ್ ಆಗಿಲ್ಲ, ಸೆಕೆಂಡ್ ರೌಂಡ್ ಇರುತ್ತಾ ಸರ್? ಹೌದು, ಇರುತ್ತೆ. ಏನಂತಂದ್ರೆ ಫಸ್ಟ್ ರೌಂಡಲ್ಲಿ ಎಂಬತ್ತೆಂಬತ್ತು ಸೀಟು ಆಯ್ಕೆಯಾಗಿ ಕೊಟ್ಟಿರ್ತಾರೆ. ಈ ಆಯ್ಕೆಯಾದಂಥ ವಿದ್ಯಾರ್ಥಿಗಳಲ್ಲಿ ಕೆಲವರು ಸೈನಿಕ ಆಗಿರ್ತಾರೆ, ಕೆಲವೊಬ್ಬರು ಸೈನಿಕ ಹೋಗ್ತಾರೆ, ಅವರು ನವೋದಯ ಸೀಟನ್ನು ತೆಗೆದುಕೊಳ್ಳೋದಿಲ್ಲ. ಅವಾಗ ಆ ಸೀಟುಗಳು ಖಾಲಿ ಉಳಿತವೆ. ಇನ್ನು ಕೆಲವರದ್ದು ಏನಾಗೈತೆ ಅಂತಂದ್ರೆ ಜಿ ಎಂ ಇರ್ತಾರೆ, ಒ ಬಿ ಸಿ ಅಂತ ಹಾಕಿರ್ತಾರೆ. ಒ ಬಿ ಸಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಅವು ರಿಜೆಕ್ಷನ್ ಆಗುತ್ತೆ. ಇಂಥ ಕೆಲವೊಂದು ವಿದ್ಯಾರ್ಥಿಗಳು ಹತ್ತು, ಹದಿನೈದು, ಹದಿನಾರು ಈ ತರ ಸೆಕೆಂಡ್ ಲಿಸ್ಟಿಗೆ ಬರ್ತದೆ. ಕೆಲವೊಬ್ಬರು ಸೆಕೆಂಡ್ ಲಿಸ್ಟಲ್ಲಿ ಆಗ್ಬಹುದು. ಸೆಕೆಂಡ್ ಲಿಸ್ಟಲ್ಲಿ ಆದವರು ಕೆಲವರು ಏನ್ ಮಾಡ್ತಾರೆ, ಲೈಕ್ ಸೈನಿಕ ಅಡ್ಮಿಷನ್ ಮಾಡಿರ್ತಾರೆ, ಆ ಒಂದು ಸೀಟುಗಳು ಉಳಿದಿರ್ತವೆ. ಈ ಸಲ ಈ ಥರ ಒಂದು ಸೆಕೆಂಡ್ ಲಿಸ್ಟು ಅಂತ ಬರುತ್ತೆ. ಅದು ಒಂದು three four months academic start ಆದಮೇಲೆ ಒಂದು ಟೂ ತ್ರೀ ಮಂತ್ಸ್ ಆದಮೇಲೆ ನಿಮಗೆ ಸೆಕೆಂಡ್ ರೌಂಡ್ ಬರುತ್ತೆ. ಫಾರ್ ಎಕ್ಸಾಂಪಲ್ ಇವಾಗಿಂದ ನಿಮಗೆ ನಾಲ್ಕೈದು ತಿಂಗಳ ನಂತರ ನಿಮಗೆ ಸೆಕೆಂಡ್ ರೌಂಡು ಬರುತ್ತೆ. ಈ ಎಲ್ಲ ಅಡ್ಮಿಷನ್ ಪ್ರೊಸೆಸ್ ಮುಗಿದು ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಎಲ್ಲ ಅಕಾಡೆಮಿಕ್ ಹೆಚ್ಚು ಕಡಿಮೆ ಸ್ಟಾರ್ಟ್ ಆಗಿರುತ್ತೆ. ಆದ ನಂತರ ಒಂದು ಮೂರ್ನಾಲ್ಕು ತಿಂಗಳಿಗೆ ನಿಮ್ಮದು ಸೆಕೆಂಡ್ ಲಿಸ್ಟ್ ಬರುತ್ತೆ. ಅವಾಗ ಕೆಲವೊಬ್ಬರದು ಆಗ್ಬೋದು. ಬೆಳಗಾವಿ ಜಿಲ್ಲೆಯಲ್ಲಿ ಎಂಬತ್ತಕ್ಕೆ ಸೆವೆಂಟಿ ಏಟ್ ಮಾಡಿದ್ದ ಜಿ ಎಂ ಅರ್ಬನ್ ಬರೋನು, ಸಿಟಿಯಲ್ಲಿರೋರು, ಅವಂದು ಆಗಿಲ್ಲ. ಸೆವೆಂಟಿ ನೈನ್ ಬಂದದ್ದು ಆಗಿದೆ. ಹುಡುಗಿ seventy nine G M category ಮತ್ತು ಸಿಟಿ ಎಪ್ಪತ್ತೊಂಬತ್ತಿದ್ದರು ಆಗಿದೆ. ಸೊ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನಿಮ್ಮ ಒಂದು ರೂಲ್ ನಂಬರ್ ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಕೊಟ್ಟರೆ ನಾನು ಖಂಡಿತವಾಗಿಯೂ ನಿಮ್ಮ ಒಂದು ನವೋದಯ ರಿಸಲ್ಟನ್ನು ಚೆಕ್ ಮಾಡಿ ಹೇಳ್ತೇನೆ. ಒಂದು ಈ ಲಿಂಕನ್ನು ನಾನು ಕಮೆಂಟ್ಸಲ್ಲಿ ಖಂಡಿತ ಹಾಕ್ತೇನೆ, ಅದನ್ನು ಕ್ಲಿಕ್ ಮಾಡಿ ನೀವು ನಿಮ್ಮ ರಿಸಲ್ಟನ್ನು ಚೆಕ್ ಮಾಡ್ಕೋಬೋದು. Thank you.